ಎಸ್ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ. ತಾವೇ ನೋಡ್ತಾ ಇದ್ದೀರಾ, ನಾನು ಇವತ್ತು ಇದೇ ತಾನೇ ರಾಣಿಬೆನ್ನೂರಿಗೆ ಬಂದಿದ್ದೀನಿ. ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಇದೆ. ಹಾಗಾಗಿ ಇವರು ನಮ್ಮ ಹೆಮ್ಮೆಯ ಪೌರ ಕಾರ್ಮಿಕರು. ನಿಮ್ಮ ಹೆಸರು?
ಸುರೇಶ್.
ಸುರೇಶ್ ಅವರು.
ಸುರೇಶ್.
ಇವರು ನಾನು ಇಲ್ಲಿ ಒಂದು ಹೋಟ್ಲಿಗೆ ಬರ್ತೀನಿ. ಈ ಹೋಟ್ಲು ಸೂರಜ್ ಇಂಟರ್ನ್ಯಾಷನಲ್ ಹೋಟ್ಲ್ ಇದು. ಈ ಹೋಟ್ಲಿಗೆ ಬಂದಾಗ ಇವರು ಒಂದು ಫೋಟೋ ಕಳಿಸಿ ಅಂತಾರೆ. ಪಾಪ ಅವರು ಏನು ಓದಿದ್ದೀರಾ ನೀವು?
ಶಾಲೆ ಕಲ್ತೇನೆ.
ಏನು ಕಲ್ತಿಲ್ಲ ಅವರು. ಏನು ಅಂದರೆ ನೋಡಿ, ಇವರು ನಮ್ಮ ಹೆಮ್ಮೆಯ ಪೌರ್ವ ಕಾರ್ಮಿಕರು, ಏನು ನಗರಸಭೆ ಪೌರ್ವ ಕಾರ್ಮಿಕರು. ತಾವೇನು ನೋಡ್ತಾ ಇದ್ದೀರಾ, ರಾಣಿಬೆನ್ನೂರಿನಲ್ಲಿ ಇದ್ದೀನಿ ನಾನು. ಇಲ್ಲಿಂದ 40 ಕಿಲೋಮೀಟರ್ ಮತ್ತೆ ನಾನು ಒಂದು ಸಮ್ಮೇಳನಕ್ಕೆ ಹೋಗ್ಬೇಕು. ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ ಅರಳಳ್ಳಿ ಅಂತ. ಜಯಪ್ಪ ಹೊನ್ನಾಳಿ ಅವರು ಇದೇ ಹೋಟ್ಲಲ್ಲಿ ಇದ್ದಾರೆ. ಹಾಗಾಗಿ ಇವರು ಪಾಪ ನಾನು ಕರೆದ್ಬಿಟ್ಟು ಒಂದು 2-3 ಫೋಟೋ ಕಳಿಸ್ಕೊಂಡ್ರು. ಎಲ್ಲಿಗೆ ಅಂದರೆ, ಈ ಪೌರ್ವ ಕಾರ್ಮಿಕರು ಏನು ಬೆಳಗ್ಗೆ 4 ಗಂಟೆಗೆ ಬಂದು ಸುದ್ದಿ ಇದೆಲ್ಲ ಸುದ್ದಿ ಮಾಡ್ತಾರೆ, ಅದನ್ನ ಇವರು ಹೆಲ್ತ್ ಆಫೀಸರ್ ಕಳಿಸ್ಬೇಕಂತೆ. ಮತ್ತೆ ಇಲ್ಲಿ ಅವ್ರು ಹೇಳಿದ್ರು, ಎಷ್ಟು ಜನ ಇದ್ದೀರಾ ನೀವು?
250 ಜನ ಅದಾವ.
250 ಜನ, 250 ಜನ ಇದಾರಂತೆ ನಗರಸಭೆ. ಇಲ್ಲಿಗೆ ವಾರ್ಡ್ ಬೈಗೆ ಇವರು ಏನು ಕೆಲಸ ಮಾಡ್ತಾರೆ ಅದನ್ನ ಫೋಟೋ ತೆಗೆದು ಕಳಿಸ್ಬೇಕು. ಒಂದು. ಮತ್ತೆ ಏನು ಜನ ಸಾಲ್ತಾ ಇಲ್ಲ ಇಲ್ಲಿ?
ಜನ ಸಾಲ್ತಾರೆ.
ಇನ್ನೂ ಜನ ಬೇಕಾ?
ಇನ್ನೂ ಜನ ಬೇಕು.
ಪೌರ ಕಾರ್ಮಿಕರು ಇನ್ನೂ ಹಾಕ್ಬೇಕು.
ಇನ್ನೂ ಬೇಕು.
ಬೆಳಗ್ಗೆ ತಿಂಡಿ ಕೊಡ್ತಾರೇನೋ?
ಬೆಳಗ್ಗೆ ಕೊಡ್ತಾರೆ, ಕೊಡ್ತಾರೆ.
ಏನ್ ಕೊಡ್ತಾರೆ?
ಇಡ್ಲಿ, ವಡ, ಉಚಿತ ತತ್ತಿ ಕೊಡ್ತಾರೆ.
ಕೊಡ್ತಾರೆ ಡೈಲಿ?
ಡೈಲಿ ಕೊಡ್ತಾರೆ.
ಸಂಬಳ ಹೆಂಗ್ ಬರ್ತಾ ಇದೆ?
ಸಂಬಳ ಪೇಮೆಂಟ್ ಹಾಕ್ತಾರೆ.
ಟೆಂಡರ್ ನೀವು?
ಇಲ್ಲ, ಪರ್ಮನೆಂಟ್ ಆಗಿ.
ಪರ್ಮನೆಂಟಾ? ಎಷ್ಟು ವರ್ಷ ಮಾಡ್ತಾ ಇದೀರಾ?
ಈಗ 15 ವರ್ಷ ಆಯ್ತು. ಜಾಸ್ತಿ ಆದ್ರೆ ನೋಡಿ, ಭಾಳ ಭಾಳ ದಿನ ಮಾಡಕತ್ತೀವಿ.
ಹೌದಾ?
ಹ್ಞೂ ರೀ.
ಪರ್ಮನೆಂಟ್ ಆಗಿದೆ.
ಪರ್ಮನೆಂಟ್ ಆಗೈತೆ.
ಹಾ ಹಾ ಯಾಕೆಂದ್ರೆ ನೋಡಿ, ನಮ್ಮ ಹೆಮ್ಮೆಯ ಪೌರ್ವ ಕಾರ್ಮಿಕರು ರಾಣಿಬೆನ್ನೂರಿನಲ್ಲಿ ಇವರು ಪಾಪ ಒಂದು ಫೋಟೋ ಕಳ್ಸಿ ಗೊತ್ತಿರಲಿಲ್ಲ ಅವ್ರಿಗೆ ವಾಟ್ಸಪ್ ಇಂದ ವಾಟ್ಸಪ್ಗೆ. ನನ್ ಕೇಳಿದಾಗ ಏನು ಅಂತ ವಿಚಾರಿಸಿದಾಗ, ನಾವು ಪ್ರತಿನಿತ್ಯ ಇಲ್ಲಿ ಸುದ್ದಿ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಅದನ್ನ ಕಳಿಸ್ಬೇಕು, ಇಲ್ಲ ಅವ್ರು ನಂಬಲ್ಲ ಹೆಲ್ತ್ ಇನ್ಸ್ಪೆಕ್ಟರ್ ಅಂತ ಕೂಡ ಹೇಳಿದ್ರು.
ಇಲ್ರಿ, ನಂಬ್ತಾರೆ, ಹಂಗ ಕಳಿಸ್ಬೇಕು.
ಕಳಿಸ್ಲೇಬೇಕು, ನಂಬ್ತಾರೆ, ಕಳಿಸ್ಲೇಬೇಕು ಅಂದ್ರು. ಯಾಕೆ ಇದನ್ನ ಅಂದ್ರೆ ನೋಡಿ, ನಮ್ಮ ಆಯ್ತಾಯ್ತು, ನಮ್ಮ ಮೈಸೂರು ಕಡೆ ತಿಂಡಿನೇ ಕೊಡ್ತಾ ಇಲ್ಲ ಪೌರ ಕಾರ್ಮಿಕರಿಗೆ.
ನಮ್ಗೆ ಗೊತ್ತಾಗತ್ತೆ.
ಹಾಗಾಗಿ ಪಾಪ ಇಲ್ಲಿ ರಾಣಿಬೆನ್ನೂರಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿ ಏನಿದೆ ತಿಂಡಿ ಕೊಡ್ತಾರಂತೆ. ಆದ್ರೆ ನಮ್ಮ ಮೈಸೂರು ಕಡೆ, ನಮ್ಮ ಮೈಸೂರು ಜಿಲ್ಲೆಯಲ್ಲಿ ತಿಂಡಿನೇ ಕೊಡ್ತಾ ಇಲ್ಲ ಎಷ್ಟೋ ಕಡೆ. ನೋಡಿ ಪಾಪ ಅವರು ಹೈವೇನಲ್ಲಿ, ಇದು ಹೈವೇ, ಇದು ಮುಂಬೈ ಹೈವೇ ಇದು. ನಾವು ನೋಡ್ತಾ ಇದ್ದೀವಿ. ನಾನು ಇಲ್ಲಿ ಇದ್ದೀನಲ್ಲ, ಇದೇ ಹೋಟ್ಲಲ್ಲಿ ಜಯಪ್ಪ ಹೊನ್ನಾಳಿ ಇದ್ದಾರೆ. ಇದರ ಜೊತೆಗೆ ಮಡಿಕೆರೆ ಗೋಪಾಲ್ ಅವರು ಇದ್ದಾರೆ. ಇದೇ ತಾನೇ ಟ್ರೈನಿಗೆ ಬಂದು ಇಳಿದೆ ಈಗ ಜಸ್ಟ್ 5 ಗಂಟೆ. ಇದು ಬಾಂಬೆ ಹೈವೇ ಇದು. ಇಲ್ಲಿ ಕ್ಲೀನ್ ಮಾಡಿದ್ನ ಅವರು ಫೋಟೋ ತೆಗೆದು ಕಳಿಸ್ಬೇಕು. ನೋಡಿ ಎಷ್ಟು ಜವಾಬ್ದಾರಿ ಇರ್ತದೆ ನೋಡ್ರಿ. ಪೌರ ಕಾರ್ಮಿಕರು ಅಂದ್ರೆ ಎಷ್ಟು ಕಷ್ಟ ಇದೆ ಕೆಲಸ ಅನ್ನೋದು. ಪರ್ಮನೆಂಟ್ ಆಗಿದೆ. ತಿಂಡಿ ಕೆಲವು ಕಡೆ ಕೊಡೋದೇ ಇಲ್ಲ, ಕೆಲವೊಂದು ಡಿಸ್ಟಿಕ್ಗಳಲ್ಲಿ ತಿಂಡಿನೇ ಕೊಡಲ್ಲ ಇವ್ರ ಯೋಗ್ಯತೆಗೆ ಪೌರ ಕಾರ್ಮಿಕರಿಗೆ. ಹಾಗಾಗಿ ಇದನ್ನ ನಾನು ನಿಮಗೆ ತೋರಿಸ್ತಾ ಇರೋದು. ಜೊತೆಗೆ ಹಾಗೆ ನಮ್ಮ ಹೆಮ್ಮೆಯ ಪತ್ರಿಕಾ ಹಂಚಿಕೆದಾರರು ಕೂಡ ಇದ್ದಾರೆ ಅಲ್ಲಿ, ತಾವು ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಚಳಿ ಗಾಳಿ ಮಳೆನಲ್ಲಿ ಇವತ್ತು ನಮ್ಮ ಪತ್ರಿಕೆ ಹಂಚಿಕೆದಾರರು ಕೂಡ ಅಲ್ಲಿರ್ತಾರೆ. ಇವತ್ತು ಮಾಧ್ಯಮ ಎಷ್ಟು ಕಷ್ಟ ಇದೆ ಅಂತ ನಿಮಗೆ ತೋರಿಸ್ತಾ ಇರೋಂಥದ್ದು. ನಾನು ರಾಣಿಬೆನ್ನೂರಿನಲ್ಲಿದ್ದೀನಿ. ಈಗ ಬೆಳಗ್ಗೆ ಒಂದು 10 ಗಂಟೆಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ ಅರಳಳ್ಳಿ. ಇಲ್ಲಿಂದ 40 ಕಿಲೋಮೀಟ್ರ್ 45 ಕಿಲೋಮೀಟರ್ ಜರ್ನಿ ಇದೆ. ಇದೇ ತಾನೇ ಜಸ್ಟು ನಾನು ಬಂದು ಇಳಿದಿದ್ದು. ಓಕೆ, ಯಾಕೆ ಇದನ್ನು ಮಾಡ್ತಾ ಇದ್ದೀನಿ, ಪೌರ ಕಾರ್ಮಿಕರು ಎಷ್ಟು ಕಷ್ಟ ಪಡ್ತಾರೆ ಅನ್ನೋದು ಇವತ್ತು ಜನಗಳಿಗೆ ಅರ್ಥ ಮಾಡ್ಕೊಬೇಕು. ಸುಮ್ಮನೆ ಅವ್ರನ್ನ ತಾತ್ಸಾರವಾಗಿ ನೋಡ್ತಾರಲ್ಲ ಪೌರ ಕಾರ್ಮಿಕರು, ಅವ್ರಿಗೆ ಈ ಒಂದು ವಿಡಿಯೋ ನಾನು ಮಾಡ್ತಾ ಇರೋದು. ಒಂದಷ್ಟು ಕಡೆ ಇವತ್ತು ಪೌರ ಕಾರ್ಮಿಕರಿಗೆ ತಿಂಡಿ ಇಲ್ಲ. ಉದಾಹರಣೆಗೆ ಬನ್ನೂರಿನಲ್ಲಿ ಪೌರ ಕಾರ್ಮಿಕರಿಗೆ ತಿಂಡಿನೇ ಕೊಡ್ತಾ ಇರಲಿಲ್ಲ, ಹಲವಾರು ಬಾರಿ ಸುದ್ದಿ ಮಾಡಿದ್ದೆ. ಇನ್ನೂ ಗ್ರಾಮ ಪಂಚಾಯತಿಗಳಲ್ಲೂ ಅಷ್ಟೇ ತಿಂಡಿಗಳೇ ಕೊಡ್ತಾ ಇಲ್ಲ. ಇದು ಇರುವಂಥ ವಾಸ್ತವತೆ.